ಸರ್, ಮೊದಲಿಗೆ ನೀವು ನಾಟಿ ಕೋಳಿನೇ ಶುರು ಮಾಡಿದ್ರಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ನಿಮಗೆ ನಾಟಿ ಕೋಳಿ ಸಾಕಬೇಕು ಅಂತ ಹೇಗೆ ಇಂಟ್ರೆಸ್ಟ್ ಬಂತು ಸರ್?
ಸರ್, ಈಗ ನಾವು ಇಲ್ಲಿ ಊರ್ ಕಡೆ ಬರ್ತಾ ಇದ್ವಲ್ಲ, ಜಾಸ್ತಿ ತೋಟ ಮೇಂಟೈನ್ ಮಾಡ್ತಾ ಇದ್ವಿ. ತೋಟದಲ್ಲಿ ಸ್ವಲ್ಪ ಲಾಭಗಳೆಲ್ಲ ಕಡಿಮೆ ಅಂತ ಗೊತ್ತಾದ್ಮೇಲೆ ಈಗ ಸ್ವಲ್ಪ ಇದ್ರ ಹಸುಗಳ ಕಡೆ ನೋಡೋಣ ಅಂತ ನೋಡಿದ್ವಿ. ಹಸುಗಳಲ್ಲೆಲ್ಲ ಲಾಭ ಕಡಿಮೆ ಅಂತ ಗೊತ್ತಾಗಿ ಹಸುಗಳು ಮಾಡೋದು ಬೇಡ ಅಂತೇಳಿ ನಾಟಿ ಕೋಳಿನೇ ಸ್ಟಾರ್ಟ್ ಮಾಡಿ ನಾವು ವಿಡಿಯೋಗಳೇ ನೋಡ್ಕೊಳ್ತಾ ಇದ್ವಿ. ಅಲ್ಲಿ ಇಲ್ಲಿ ವಿಡಿಯೋ ನೋಡೇ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಅದರಲ್ಲೂ ಏನಾಯ್ತು, ಸ್ಟಾರ್ಟಿಂಗ್ಗೆ ನಮಗೆ 1800 2000 ಕೋಳಿಗಳನ್ನ DV 380 ಥರದ್ದು, ಅದು DB cross ಅಂತ ಬರುತ್ತೆ, ಅದನ್ನು ಕೊಟ್ಬಿಟ್ರು.
ಓಕೆ.
ಅದರಲ್ಲೂ ಸ್ವಲ್ಪ ಮೋಸ ಹೋದ್ವಿ ನಾವು.
ಹೇಗೆ ಸರ್ ಅದು, ಹೇಗೆ ನೀವು ಹೇಗೆ ಅನ್ಕೊಂಡ್ರೆ ಅದು ನಾಟಿ ಕೋಳಿ ಅಂತ? ಯಾರನ್ನೂ ನೀವು ಆ ಥರ ಇದು ಮಾಡಿ?
ಅದು ಗೊತ್ತೇ ಆಗಲ್ಲ. ಏನ್ ಮಾಡ್ತಾರೆ, ಸಣ್ಣ ಮರಿಗಳಲ್ಲಿ ಒಂದ್ ತಿಂಗಳ ಮರಿಗಳು ಕೊಡ್ತಾರಲ್ಲ, ಒಂದ್ ತಿಂಗಳು 2 ತಿಂಗಳದು ಸ್ಟಾರ್ಟಿಂಗ್ ಮಾಡೋರಿಗೆ ಪಾಪ ಗೊತ್ತಾಗಲ್ಲ. ಈಗ ನಮಗೆ ಅಬ್ಸರ್ವ್ ಮಾಡಿದ್ರೆ ಮಾತ್ರ ಗೊತ್ತಾಗ್ತಾ ಇದೆ. ನಮ್ಗೆ ಏನಾಯ್ತು ಅವಾಗ, ಅದನ್ನ ಕೊಟ್ಟರು ಡೈಲಿ 50-100 ಸಾಯಕ್ ಸ್ಟಾರ್ಟ್ ಆಯ್ತು.
ಓಕೆ.
ಆಮೇಲೆ ಮೊಟ್ಟೆ ಬರುತ್ತೆ ಅಂತೇಳಿ ಫೀಡ್ ತಂದು ಹಾಕ್ರು, ವರ್ಕೌಟು ಆಗಲ್ಲ.
ಹ್ಞೂ.
ಸುಮಾರು ಒಂದು 3.5-4 ಲಕ್ಷ ರೂಪಾಯಿ ಲಾಸ್ ಅವಾಗ.
ಓಕೆ.
ಅದಾದ್ಮೇಲೆ ಸರಿ ನಾವು ಇದು ಸರಿ ಆಯ್ತು, ಕೋಳಿನ ಯಾರೋ ಬಂದು ವ್ಯಾಪಾರಸ್ಥರು ಕಟ್ಕೊಳ್ಳೋರು ಕಟ್ಕೊಂಡ್ರು, ಖಾಲಿ ಮಾಡಿದ್ವಿ. ಹಿಂಗ್ ಮಾಡಿದ್ರೆ ಆಗಲ್ಲ ಅಂತೇಳಿ ಪ್ಯೂರ್ ನಾಟಿ ಮರಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ನಾವು ಮೊಟ್ಟೆಗಳು ಯಾಚಿಂಗ್ಗಳು ಕೊಟ್ಕೊಂಡು, ಈ ಲೋಕಲಲ್ಲಿ ಮೊಟ್ಟೆ ಕೊಡೋರು ಇದಾರೆ ಒಂದು 2-3 ಜನ ನಮಗೆ. ಆ ಮೊಟ್ಟೆಗಳನ್ನ ಕಲೆಕ್ಟ್ ಮಾಡ್ತಾರೆ. ನಮಗೆ 13-14 ರೂಪಾಯಿಗೆ ಮೊಟ್ಟೆ ಬರುತ್ತೆ ನಮಗೆ. ಆ ಮೊಟ್ಟೆ ಕೊಡೋದು, ಮರಿಗಳು ಮಾಡಿಸೋದು, ಬ್ರೂಡಿಂಗ್ ಹಾಕಿ ಒಂದ್ ತಿಂಗಳು ಮರಿಗಳನ್ನ ನಾವು ಮಾರಾಟ ಮಾಡ್ತೀವಿ.
ಸೊ ಇವಾಗ ನೀವು ದೊಡ್ಡ ಕೋಳಿಗಳಿಗಿಂತ ಜಾಸ್ತಿ ಮರಿ ಕೋಳಿಗಳನ್ನ ಜಾಸ್ತಿ ಸೇಲ್ ಮಾಡ್ತೀರಾ?
ಮರಿಗಳೇ ಜಾಸ್ತಿ ಕೊಡ್ತಾ ಇರೋದು ನಾವು.
ಓಕೆ ಸರ್. ಅಂತಂದ್ರೆ ಇವಾಗೆಲ್ಲ ಮರಿಗಳು ಕಮ್ಮಿ ಇದಾವ, ಇವಾಗ ದೊಡ್ಡ ಕೋಳಿಗಳು ಕಮ್ಮಿ ಇದಾವ ನೀವು?
ದೊಡ್ಡ ಕೋಳಿಗಳೆಲ್ಲ ಹೋದ್ ತಿಂಗಳೆಲ್ಲ ಖಾಲಿ ಆಯ್ತು, ಡಿಸೆಂಬರಲ್ಲಿ ಖಾಲಿ ಆಯ್ತು.
ಹಾಂ.
ಇವಾಗ ಬಂದು ಮರಿಗಳಿದೆ, ಇನ್ನ ಒಂದು ಬ್ಯಾಚ್ ಬಿಟ್ಕೊಂಡಿದೀವಿ.
ಹ್ಞೂ.
ಮತ್ತೆ ಇನ್ನ ರೂಮ್ ನಮಗೂ ಇದೆ ಒಂದು ಬ್ಯಾಚ್, ಅದೆಲ್ಲ ಸ್ವಲ್ಪ ದೊಡ್ಡದು ಮಾಡಿ ಈಚೆ ಬಿಟ್ಕೊಂತೀವಿ.
ಹ್ಞೂ. ಹಾಂ.
ರೋಡಿಂಗಲ್ಲಿದೆ ಇನ್ನ.
ಅಂದರೆ ಮರಿಗಳ ಮೊಟ್ಟೆಗಳನ್ನೆಲ್ಲ ನೀವು ಹೊರಗಡೆ ಕಲೆಕ್ಟ್ ಮಾಡ್ಕೋತೀರಾ?
ಮೊಟ್ಟೆಗಳು ಪ್ಯೂರ್ ನಾಟಿ ಮೊಟ್ಟೆಗಳು ಕೊಡೋರು ಇದ್ದಾರೆ.
ಓಕೆ ಸರ್, ಅಂದರೆ ನೀವು ಗೊತ್ತಿರೋರ ಹತ್ರನೇ ತಗೋತೀರಾ?
ಗೊತ್ತಿರೋರು ಒಬ್ರು ಇಬ್ರು ಇದ್ದಾರೆ, ಅವ್ರು ಕಲೆಕ್ಟ್ ಮಾಡ್ತಾರೆ ನಮ್ಗೊಂದು 400-400 ಇಬ್ರು ಕಲೆಕ್ಟ್ ಮಾಡ್ತಾರೆ.
ಹ್ಞೂ. Okay okay sir.
ಆಮೇಲೆ ನಮ್ಗೇನೋ ಸಾಲ್ಟ್ ಹತ್ರ ಮರಿ ಕೊಡ್ತಾರಲ್ಲ, ಅವ್ರ ಕಡೆ ಒಂದು 200-300 ಹಾಕಿ ಒಂದೊಂದು ಬ್ಯಾಚ್ 1200 1300.
ಹಾಂ.
ಈಗ ನೆಕ್ಸ್ಟ್ ಬ್ಯಾಚ್ 2000 ಆಗ್ತಾ ಇದೀವಿ ಪ್ಯೂರ್ ನಾಟಿ ಮರಿ.
ಹ್ಞೂ ಹ್ಞೂ.
ನೆಕ್ಸ್ಟ್ ಬ್ಯಾಚ್ಗೂ ಕೂಡ ಆಲ್ರೆಡಿ 700-800 ಮರಿ ಬುಕ್ ಆಗಿದೆ ನಮ್ಗೆ.
ಮತ್ತೆ ಸರ್, ಇವಾಗ ಈ ರೀತಿ ಮರಿಗಳನ್ನ ಮಾರ್ತಿದ್ದೀರಾ ಅಂತಂದ್ರೆ, ಮತ್ತೆ ಕೋಳಿಗಳನ್ನ ಮಾರ್ತಿದ್ದೀರಾ ಅಂದ್ರೆ, ನಾಟಿ ಕೋಳಿ ಪ್ಯೂರ್ ಆಗಿ ಮಾರ್ತೀರಾ ಅಂತ ನಿಮಗೆ ಗೊತ್ತು.
ಹ್ಞೂ
ಆದ್ರೆ ಕೆಲವರು ಇದೆಲ್ಲ ನಾಟಿ ಕೋಳಿ ಅಲ್ಲ, ಕ್ರಾಸ್ ಇದು ಅಂತ ಹೇಳ್ತಾರೆ.
ಹ್ಞೂ
ಅವ್ರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಸರ್, ಈಗ ನೋಡಿ, ಈಗ ವ್ಯಾಪಾರಸ್ಥರಂತೂ ಒರಿಜಿನಾಲಿಟಿ ಕೋಳಿಗಳನ್ನು ಇದು ಕ್ರಾಸ್ ಅಂತಾನೆ ಹೇಳೋದು. ಅವರು ಅವ್ರ ಸಂತೆಗಳಲ್ಲಿ ಅವ್ರ ವ್ಯಾಪಾರ ಆಗ್ಬೇಕು. ಅದೇ ನೀವು ಲಾಟಾಗಿ ತಗೊಂಡೋಗ್ಬಿಟ್ಟು ಯಾರಾದ್ರೂ ಸಂತೆಗಳಲ್ಲಿ ಮಾರಾಟ ಮಾಡ್ತೀನಿ ಅಂತ ನಿಜವಾಗ್ಲೂ ಮಾರಾಟ ಮಾಡಕ್ಕಲ್ಲ, ಅವ್ರು ಬಿಡೋದೇ ಇಲ್ಲ. ಅವರು ಬರೀ ಅವ್ರದ್ದೇ ಆದದ್ದ ಹೇಳಿ ಅವ್ರ ಈ ಜನಗಳು ಏನ್ ಮಾಡ್ತಾರೆ, ತಗೊಳಕ್ ಹೋದವರು ರೆಗ್ಯುಲರ್ ಇವ್ರ ಸಂತೆನಲ್ಲಿ ಇರ್ತಾರಲ್ಲ, ಸಂತೆಲಿರೋರ್ಗೆ ಡೈಲಿ ಹೋಗೋರ್ನ ಮುಖ ನೋಡ್ತಾರೆ, ವಾರ ವಾರ ಹೋಗಿ ಮುಖಗಳು ನೋಡಿರ್ತಾರೆ ಅವ್ರ ಹತ್ರ. ಅವ್ರು ಹೇಳಿದ್ದನ್ನ ಇವ್ರು ಕೇಳ್ತಾರೆ. ಇದು ಒರಿಜಿನಲ್ ಯಾವ್ದು ಅವರೇ ಕಳೆದೋಗ್ಬಿಟ್ಟಿರ್ತಾರೆ, ಇದು ಒರಿಜಿನಲ್ ಯಾವ್ದು ಕ್ರಾಸ್ ಯಾವ್ದು ಅಂತಾನೆ ಗೊತ್ತಿರಲ್ಲ, ತಿನ್ನೋರ್ಗೆ ಗೊತ್ತಿರಲ್ಲ.
ಓಕೆ.
ಅದು ಹಂಗಾಗಿ ಆಮೇಲೆ ನಾವು ಸಾಕೋರು ಗೊತ್ತಾಗ್ತದೆ, ರೆಗ್ಯುಲರ್ ಸಾಕ್ತಿರೋರು ಗೊತ್ತಾಗ್ಬಿಡುತ್ತೆ ಇದು ಪ್ಯೂರ್ ನಾಟಿ ಅಲ್ವಾ ಏನು ಅಂತ.
ಮತ್ತು ನೀವು ಒಂದ್ಸಲ ಆಲ್ರೆಡಿ ಮೋಸ ಹೋಗೋದ್ರಿಂದ ಯಾವ್ದು ಒರಿಜಿನಲ್ಲು ಯಾವುದು ಡೂಪ್ಲಿಕೇಟ್ ಅಂತ ಗೊತ್ತಿದೆ.
ಗೊತ್ತಾಗತ್ತೆ ನಮಗೆ. ಆಮೇಲೆ ನಮ್ಮ ಮರಿ ಕೊಡುವಾಗ್ಲೂ ಈಗ ಈ ಸಾರಿ ಏನೋ ಒಂದು 10 ಬರುತ್ತೆ, 10% ಮಿಕ್ಸ್ ಬಂದೇ ಬರುತ್ತೆ.
ಹ್ಞೂ
ಒರಿಜಿನಾಲಿಟಿನಲ್ಲೂ ಬಿಡುವಾಗ ಮೊಟ್ಟೆ ಕೊಡುವಾಗ ಮೊಟ್ಟೆ ಯಾವ ರೀತಿ ಬರುತ್ತೆ ಅದೇ ರೀತಿ ನಮ್ಮ ಮರಿ ಬರೋದಿಲ್ಲ.
ಹ್ಞೂ ಹ್ಞೂ
ಬ್ರೂಡಿಂಗ್ ಅಲ್ಲಿ ಮರಿ ಆಗ್ಬೇಕಲ್ಲ ಅದು, ಹ್ಯಾಚಿಂಗ್ ಅಲ್ಲಿ ಆಗ್ಬೇಕಲ್ಲ ಅದು.
ಹೌದು ಹೌದು ಸರ್. ಹಾಗಾದ್ರೆ ನೀವು ವರ್ಷಕ್ಕೆ ಈಗ ಎಷ್ಟು ಮರಿಗಳನ್ನ ಸೇಲ್ ಮಾಡ್ತಾ ಇದ್ದೀರಾ ಅಂದಾಜು?
ಈಗ ನೋಡಿ, ಈ ತಿಂಗಳು ಬರೀ 1200 ಮಾತ್ರ ಆಗಿದೆ.
ಹ್ಞೂ
ನೆಕ್ಸ್ಟ್ ಮಂತ್ಗೆ 2000 ಆರ್ಡರ್ ಆಗ್ತದೆ.
ಅಂದರೆ ಪ್ರತಿ ತಿಂಗಳಿಗೆ?
ಪ್ರತಿ ತಿಂಗಳ ತಿಂಗಳ ಬ್ಯಾಚ್ ಬಿಡ್ತಾ ಇರ್ತೀವಿ.
ಓಕೆ, ಸರಿ ಸರ್. ಹಾಗಾದ್ರೆ ಇವಾಗ ಎಷ್ಟು ಮರಿಗಳಿದಾವೆ ನಿಮ್ಮ ಹತ್ರ?
ಈಗ 1200 ಇದೆ, 1200 ಬುಕ್ ಆಗಿದೆ.
ಹ್ಞೂ ಓಕೆ.
ಈಗೆಲ್ಲ 9ನೇ ತಾರೀಕೆಲ್ಲ ಖಾಲಿ ಆಗ್ಬಿಡುತ್ತೆ.
ನೀವು ಈ ದೊಡ್ಡ ಕೋಳಿಗಳನ್ನ ಮಾರ್ತಾರೋ ರೇಟ್ ಏನು, ಮರಿಗಳನ್ನ ಮಾರ್ತಾರೋ ರೇಟ್ ಏನು?
ಮರಿಗಳು 130 ರೂಪಾಯಿ ಒಂದು ಮರಿ.
ಹ್ಞೂ
ಒಂದು ತಿಂಗಳಾದ್ಮೇಲೆ ನಾವು ಮಾರಾಟ ಮಾಡೋದು. 3 ವ್ಯಾಕ್ಸಿನ್ ಮಾಡಿರ್ತೀವಿ, 5 ಡೇಸ್ಗೊಂದು ಇಂಜೆಕ್ಷನ್ ಮಾಡಿಸಿರ್ತೀವಿ. ಅದು 130 ರೂಪಾಯಿ ರೇಟ್ ಇಲ್ಲ ಒಂದು ತಿಂಗಳ ಮರಿಗೆ.
ಅಂದರೆ ಒಂದು ತಿಂಗಳ ಮರಿಗೆ ನೀವು ಹೇಳ್ತಾ ಇರೋದು ರೇಟು. ಓಕೆ ಓಕೆ ಸರ್. ಮತ್ತು ಮರಿಗಳಿಗೇನಾದರೂ ಒಂದು ತಿಂಗಳು ಸಾಕುವಾಗ ಫುಡ್ಡು ಏನೇನು ಫುಡ್ ಹಾಕ್ಬೇಕು ಅದಕ್ಕೆ?
ಅದೆಲ್ಲ ಇದೇ ಕೊಡಬೇಕು. ಫುಡ್ ಬಂದು ಮಾಮೂಲಿ ನಾವು ಫೀಡ್ಗಳೇ ಕೊಡಬೇಕು. ಫೀಡ್ ಇಲ್ದೇನೆ ಅದು ಬೆಳೆಸೋಕ್ಕಾಗಲ್ಲ.
ಫೀಡ್ಗಳೇ ಕೊಡಬೇಕು, ನ್ಯಾಚುರಲಾಗಿ ಬೆಳ್ಸೋಕ್ಕಾಗಲ್ಲ. ಮತ್ತು ಹೊರಗಡೆ ಬಿಟ್ಟರೆ ಅದು.
ಹೊರಗಡೆ ಬಿಡೋ ಟೈಮ್ಗೆ ನೀವೇನಾದ್ರೂ ಕೊಟ್ಟರು ತಿಂತವು.
ಓಕೆ ಓಕೆ. ಈ ದೊಡ್ಡ ಕೋಳಿಗೆಲ್ಲ ಏನು ಕೊಡ್ತೀರಾ?
ದೊಡ್ಡ ಕೋಳಿಗೆ ನೋಡಿ ಭತ್ತ, ರಾಗಿ, ಮತ್ತು ವೇಸ್ಟ್ ಸೊಪ್ಪುಗಳು, ತರಕಾರಿಗಳು ಅದನ್ನೆಲ್ಲ ಕೊಡ್ತೀವಿ.
ಹಾಂ, ಓಕೆ ಓಕೆ. ನಿಮಗೆ ಸ್ವಲ್ಪ ನಿಮ್ಮ ಮರಿ ಕೋಳಿಗಳನ್ನ ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ ತೋರಿಸ್ಕೊಡಿ.
ಬನ್ನಿ,
ಇಲ್ಲಿ ಎಷ್ಟು ಮರಿಗಳಿದಾವೆ ಸರ್?
ಇವು 1200 ಇದೆ. ಇದರಲ್ಲಿ 1200 ಬುಕ್ ಆಗಿದೆ, ಈಗೆಲ್ಲ ಖಾಲಿ ಆಗ್ಬಿಡುತ್ತೆ ಇದು.
ಹಾಂ, ಓಕೆ ಸರ್. ಅಂದರೆ ಒಬ್ಬೊಬ್ಬರು ನಿಮಗೆ ಎಷ್ಟೆಷ್ಟು ಮರಿಗಳ ಆರ್ಡ್ರ್ ಕೊಡ್ತಾರೆ?
ಈಗ ನೋಡಿ, ಈ ಬ್ಯಾಚಲ್ಲಿ ಹೈಯೆಸ್ಟ್ ಮಾಡಿರೋರು ಒಬ್ರು 300 ಮಾಡಿದ್ದಾರೆ, 200, 150 ಈ ತರ ಮಾಡಿರ್ತಾರೆ.
ಹಾಂ,
ಒಬ್ರು 400 ಮಾಡಿದ್ದಾರೆ. ಎಲ್ಲ ಹೋದ್ರೆ ಮೈಸೂರವ್ರು ಒಂದು 200 ಮಾಡಿದ್ದಾರೆ, ಶ್ರೀರಂಗಪಟ್ಟಣದವ್ರೊಬ್ರು ಒಂದು 100 ಮಾಡಿದ್ದಾರೆ, ಕನಕಪುರದವ್ರು ಒಂದು 200 ಮಾಡಿದ್ದಾರೆ, ಆಮೇಲೆ ನೆಲಮಂಗಲದವರೊಬ್ಬರು ಮಾಡಿದ್ದಾರೆ.
ಓಕೆ. ನಿಮ್ಗೆ ಬರ್ತಾರಲ್ಲ ಹೊಸ ಕಸ್ಟಮರಾ ಇಲ್ಲ ಹಳಬ್ರು ಯಾರಾದ್ರು ಬಂದು ತಗೋತಾ ಇದ್ದಾರಾ?
ಹಳಬರು ಬರ್ತಾ ಇದಾರೆ, ಹೊಸೂರು ಬರ್ತಾ ಇದಾರೆ, ಹೊಸ ಹೊಸಬ್ರು ಬರ್ತಾ ಇರ್ತಾರೆ.
ಹಾಂ, Okay sir. ಮತ್ತು
ಈಗ ನೋಡಿ, ಇದೆಲ್ಲ ಈ ಬ್ಯಾಚ್ 9ನೇ ತಾರೀಕೆಲ್ಲ ಖಾಲಿ ಆಗ್ಬಿಡ್ತಿದೆ.
ಓಕೆ ಓಕೆ ಸರ್.
9 ಖಾಲಿ ಆಗಿದೆಲ್ಲ ಕ್ಲೀನ್ ಮಾಡಿ ಮತ್ತೆ ನಾವು 10ನೇ ತಾರೀಕು ಮರಿ ಬರ್ತಾ ಇದೆ ನಮಗೆ.
ಸೊ ಈ ಥರ ಎಲ್ಲ ಲೈಟು ಮತ್ತು ಹೀಟ್ರು ಎಲ್ಲ ಕೊಡಬೇಕು ಇವಕ್ಕೆ.
ಒಂದೊಂದ್ ಹೌದು, ಹೀಟಿಂಗ್ ಇಲ್ಲ ಅಂತಂದ್ರೆ ಅವಕ್ಕೆ ಚಳಿಗೆ ಎಲ್ಲ ಅಡ್ಡಿಂಗ್ ಆಗಿ ಸತ್ತೋಗ್ತವೆ.
ಓಕೆ,
ಮತ್ತೆ ಮರಿಗಳು ಒಂದ್ರ ಮೇಲೆ ಒಂದು ಕೂತ್ಕೊಳ್ಳೋದು ಜಾಸ್ತಿ ನಾಟಿ ಮರಿಗಳು.
ಹಾಂ,
ಹೀಟ್ ಬೇಕೇ ಬೇಕು ಇದಕ್ಕೆ. ಹೀಟ್ ಇಲ್ಲ ಅಂತಂದ್ರೆ ಬೆಳ್ಸಕ್ಕಾಗಲ್ಲ ಅವನ್ನ.
ಓಕೆ ಸರ್. 130 ರೂಪಾಯಿ ಒಂದು ಮರಿ ಕೊಡ್ತಿದ್ದೀರಾ ಸರ್?
130 ರೂಪಾಯಿ ಒಂದು ಮರಿ ಕೊಡ್ತಾ ಇದೀವಿ.
ಓಕೆ ಸರ್. ಹೇಗೆ ಕ್ಯಾಲ್ಕುಲೇಟ್ ಮಾಡ್ತೀರಾ ಸರ್ ನೀವು ಒಂದು ಮರಿ 130 ರೂಪಾಯಿ ಕೊಡ್ತಿದ್ದೀರಾ ಅಂದರೆ ನಿಮ್ಮ ಆದಾಯ ಎಲ್ಲ ಹೇಗೆ ಕ್ಯಾಲ್ಕುಲೇಟ್ ಮಾಡ್ಕೋತೀರಾ?
ಸರ್ ನೋಡಿ, ಇದರಲ್ಲಿ ನಾವು ಲೇಬರ್ ಲೆಕ್ಕ ಹಾಕ್ಬೇಕು. 2 ಫ್ಯಾಮಿಲಿ ನಾವು ಸಂಬಳ ಕೊಡಬೇಕು, ಅವ್ರಿಗೆ ಸಂಬಳ ಲೆಕ್ಕ ಹಾಕ್ಬೇಕು, ಮತ್ತೆ ಫೀಡ್ ಲೆಕ್ಕ ಹಾಕ್ಬೇಕು ನಾವು. ಮತ್ತೆ ಒಂದ್ ಮರಿ ನಾವು ಮಾರಾಟ ಮಾಡ್ತಂದ್ರೆ 30 ರೂಪಾಯಿ ಸಿಗುತ್ತೆ ಒಂದ್ ಮರಿಗೆ ನಮಗೆ.
ಹ್ಞೂ ಹ್ಞೂ
ಅದ್ರ ಮೇಲೆ ಸಿಗೋದಿಲ್ಲ ಇದರಲ್ಲಿ. ಈಗ 1200 ಮರಿ ಮಾರಿದ್ರೆ ನಾವು 45,000 ದುಡ್ಡು ಸಿಗುತ್ತೆ ಒಂದು ತಿಂಗಳಿಗೆ.
ಓಕೆ, 30 ರೂಪಾಯಿ ಸಿಗುತ್ತೆ.
ನಾವು ಅವ್ರ ಸಂಬಳ ಎಲ್ಲ ಕೊಡ್ಬೇಕಲ್ಲ, ನಾವು 30,000 ರಿಂದ 40,000 ರೂಪಾಯಿ ಸಿಕ್ಕಿಲ್ಲ ನಾವು ಇಷ್ಟೊಂದು ಎಫೆಕ್ಟ್ ಹಾಕಿ ಮಾಡಿ ಏನ್ ಪ್ರಯೋಜನ?
ಹೌದು ಹೌದು ಸರ್.
ಈಗ ಒಂದೊಂದು ಟೈಮ್ ಏನಾಗ್ಬಿಡುತ್ತೆ, ಮರಿಗಳು ಸಾಯೋ ಚಾನ್ಸಸ್ ಜಾಸ್ತಿ.
ಹೌದು,
ಕೆಲವು ಕಾಲು ಸರಿಯಾಗಿ ಬರದೆ ಬಂದ್ಬಿಟ್ಟಿರ್ತವೆ, ಅದೆಲ್ಲ ವೇಸ್ಟೇಜ್ ಆಗುತ್ತೆ.
ಅಂದರೆ ಹುಟ್ಟಬೇಕಾದ್ರೆ ಕಾಲೇ ಇರಲ್ಲ.
ಕಾಲಿರಲ್ಲ, ಕಾಲು ಟ್ವಿಸ್ಟ್ ಆಗ್ಬಿಟ್ಟಿರ್ತವೆ.
ಹ್ಞೂ ಹ್ಞೂ
ಅದು ಅವರು ಬಿಡ್ಬೇಕಾದ್ರೆ ಮರಿ ಹ್ಯಾಚಿಂಗಿಂದ ಬರ್ಬೇಕಾದ್ರೆ ಬಿಟ್ಬಿಟ್ಟು ಹೊರ್ಟೋಗ್ತಾರೆ. ನಾವು ನಂಬಿಕೆ ಮೇಲೆ ಬಿಡ್ಸ್ಕೋತೀವಿ, ಪಾಪ ಅವರು ಬೇಕು ಅಂತ ಮಾಡಲ್ಲ. ಗಾಡೀಲಿ ತರ್ಬೇಕಾದ್ರೆ ಜೋರ ಬಿಟ್ಬಿಟ್ರು ಕಾಲು ಟ್ವಿಸ್ಟ್ ಆಗ್ಬಿಟ್ಟಿರ್ತವೆ.
ಹೌದು ಹೌದು
ಮತ್ತೆ ಇಷ್ಟು ಮರಿಗಳಲ್ಲಿ 50-100 ಹೋಗೇ ಹೋಗ್ತವೆ, ಏನು ಮಾಡೋಕ್ಕಾಗಲ್ಲ. ಅದೆಲ್ಲ ಲಾಸ್ ಯಾರ ಮೇಲೆ, ನಮ್ಮ ಮೇಲೆ ಹಾಕೊಳಕ್ಕಾಗಲ್ಲ ಯಾವಾಗಲೂ.
ಹೌದು. ಮತ್ತೆ ಸರ್, ಇದು ಈ ಫುಡ್ ಯಾವ ಥರ ಫುಡ್ ಕೊಡ್ತಿದ್ದೀರಾ ಇದಕ್ಕೆ?
ಇದು ಗೋದ್ರೇಜೆ ಕೊಡೋದು ನೋಡಿ, ಅಲ್ಲಿ ಗೋದ್ರೇಜ್ ಎಲ್ಲ ಇಟ್ಟು ಅಂತೇಳಿ ಗ್ಲೋಮರ್ ನೋಡಿ ಅಲ್ಲಿ ಇದೆ.
ಹಾಂ ಹಾಂ ಹಾಂ
ನಾವು ಇದೇ ಒಂದು ತಿಂಗಳು 1.5 ತಿಂಗಳವರೆಗೂ ನಾವು ಇದನ್ನೇ ಕೊಡೋದು.
ಹಾಂ. ಬರೀ ಈ ಫುಡ್ ಕೊಡ್ತಾ ಇರೋದು ಬರೀ ಮರಿ ಕೋಳಿಗಳಿಗೆ ಮಾತ್ರ, ದೊಡ್ಡ ಕೋಳಿಗಳಿಗಲ್ಲ.
ಮರಿ ಕೋಳಿಗಳು ಮಾತ್ರ ನಾವು ಗೋದ್ರೇಜೆ ಕೊಡೋದು.
ದೊಡ್ಡ ಕೋಳಿಗಳಿಗೆಲ್ಲ ನ್ಯಾಚುರಲ್ ಆಗಿ ಮೇಯ್ತವೆ.
ದೊಡ್ಡ ಕೋಳಿಗಳಿಗೆ ಮಾಮೂಲಿ ನ್ಯಾಚುರಲ್ ಫುಡ್ ಕೊಡ್ತೀವಿ.
ಭತ್ತ, ಗೋಧಿ.
ಯಾವಾಗಲೂ ಇದನ್ನ ಕೊಟ್ಟರೆ ವರ್ಕೌಟ್ ಆಗಲ್ಲ.
ಹೌದೌದು.
ಅಲ್ಲ, ಮರಿಗಳು ಈ ಬೆಳವಣಿಗೆ ಮಾಡ್ಬೇಕಂತಂದ್ರೆ ನಾವು ಫೀಡ್ ಕೊಡ್ಲೇಬೇಕು, ಇದನ್ನ ಕೊಡ್ಲೇಬೇಕು.
ಒಂದು ತಿಂಗಳು ಹುಷಾರಾಗಿ ಚೆನ್ನಾಗಿ ಸಾಕೋಬೇಕು.
ಫೀಡ್ ಕೊಟ್ಟಿಲ್ಲ ಅಂದ್ರೆ ಫೀಡಲ್ಲಿ ಏನಾಗ್ತದೆ, ಅದಕ್ಕೆ ಸ್ವಲ್ಪ ವ್ಯಾಕ್ಸಿನೇಷನ್ ಗುಣ ಎಲ್ಲ ಇದ್ದೇ ಇರ್ತದೆ ಅದರಲ್ಲಿ.
ಹಾಂ ಹಾಂ.
ಸ್ವಲ್ಪ ಅದರಲ್ಲೆಲ್ಲ ಪೌಡ್ರು ಅದು ಇದು ಮಿಕ್ಸ್ ಮಾಡಿರ್ತಾರೆ ಅವರು. ಮತ್ತೆ ಹಂಗಾಗಿ ನಾವು ಅದನ್ನೇ ಕೊಡೋದು. ಮತ್ತೆ ನಾಟಿ ಕೋಳಿ ಫೀಡ್ ಕೊಡಲ್ಲ ನಾವು, ಬೈಲರ್ ಫೀಡೇ ಕೊಡ್ತೀವಿ ನಾವು.
ಓಕೆ ಸರ್, ಸರಿ ಸರಿ ಸರ್. ಸರ್, ನೀವು ಎರೆಗೊಬ್ಬರ, ಎರೆಜಲ ಮತ್ತು ಕೋಳಿ ಸಾಗಾಣಿಕೆ ಜೊತೆಗೆ ಕುರಿ ಸಾಗಾಣಿಕೆ ಕೂಡ ಮಾಡ್ಕೋತಿದ್ದೀರಾ.
ಹೌದು,
ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರ, ಏಂತಕ್ಕೆ ಸ್ಟಾರ್ಟ್ ಮಾಡಿದ್ರ, ಹೇಗೆ ಸರ್?
ಇದೇ ಫಸ್ಟ್ ಬ್ಯಾಚ್ ಇದು. ನಾವು ಲೇಬರ್ಗಳು ಸಂಬಳ ಗಿಂಬಳ ಎಲ್ಲ ಕೊಡ್ಬೇಕಲ್ಲ, ಒಟ್ಟಿಗೆ ವರ್ಕೌಟ್ ಆಗಲ್ಲ ಅಂತೇಳಿ ಇದ್ರ ಒಂದು 50-100 ಮಾಡೋಣ ಅಂತೇಳಿ ಮಾಡಿದ್ವಿ.
ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಇದೇ ಫಸ್ಟ್ ಟೈಮ್ ಮಾಡಿದ್ವಿ.
ಮರಿಗಳನ್ನೆಲ್ಲ ಎಲ್ಲಿಂದ ತೊಗೊಂಬಂದ್ರ?
ಇದು ನಾನು ಚನ್ನರಾಯಪಟ್ಟಣ ಸಂತೆಯಲ್ಲಿ ತಗೊಂಬಂದೆ.
ಇವೆಲ್ಲ ಸಿನ್ನೂರು ಕುರಿಗಳಲ್ವ ಸರ್ ಇವು?
ಹೌದು, ಸಿಂಧು ಕುರಿಗಳು
ಅಂದರೆ ಇವು ಚನ್ನರಾಯಪಟ್ಟಣ ಸಂತೆಗಳಲ್ಲೂ ಸಿಗುತ್ತಾ ಈ ಮರಿಗಳು?
ಸಿಗುತ್ತೆ ಸಿಗುತ್ತೆ.
ಯಾಕೆಂದ್ರೆ ಎಲ್ಲರೂ ಬೇರೆ ಭಾಗಗಳಿಗೆ ಸಿನ್ನೂರು, ಕುಕ್ಕುನ್ಪಲ್ಲಿ ಆ ಥರ ಸಂತೆಗಳಿಗೆ ಹೋಗ್ತೀರಾ?
ಆ ಕುಕನಪಲ್ಲಿ ಆ ಕಡೆ ಎಲ್ಲ ಹೋಗ್ತಾರೆ.
ಹಾಂ
ನಮಗೆಲ್ಲ ಕುಕನಪಲ್ಲಿ ಎಲ್ಲ ದೂರ ಆಗತ್ತಲ್ಲ, ಹಂಗಾಗಿ ನಮ್ ಸ್ವಲ್ಪ ಚನ್ನರಾಯಪಟ್ಟಣ ಹತ್ರ ಇರೋದ್ರಿಂದ ನಾವು ಇಲ್ಲೇ ಹೋಗಿ ಯಾರೊಬ್ರು ಕರ್ಕೊಂಡೋಗಿ, ಫ್ರೆಂಡ್ಸ್ ಕರ್ಕೊಂಡೋಗಿ ಕಲೆಕ್ಟ್ ಮಾಡ್ಕೊಂಡ್ ಬಂದ್ವಿ.
ಹಾಂ. Okay sir. ಎಷ್ಟು ತಿಂಗಳು ಮರಿ ತಗೊಂಡ್ರ?
ಎಲ್ಲ 4 ತಿಂಗಳ ಮರಿಗಳು ತಗೊಂಡ್ವಿ ನಾವು.
ಒಂದು 4 ತಿಂಗಳು ಮರಿ ಎಷ್ಟಂಗೆ ಸಿಗುತ್ತೆ ಇಲ್ಲಿ ಚನ್ನರಾಯಪಟ್ಟಣ ಸಂತೆಯಲ್ಲಿ?
ಸರ್ 8,000, 8, 8,500 ಈ ಥರ ಅದು ಮರಿಗಳಿದ್ದಂಗೆ 8,000 ರಿಂದ 8,500 ರೂಪಾಯಿ ಒಂದು ಮರಿ ಅಲ್ಲಿಗೆ ನಮಗೆ ಅಲ್ಲೇ ಬೀಳುತ್ತೆ.
ಹ್ಞೂ. Okay sir.
ಖರ್ಚೆಲ್ಲ ಸೇರಿ 8,500 ರೂಪಾಯಿ ಬೀಳುತ್ತೆ ಒಂದು ಮರಿ. ನಾನು ಅದನ್ನೆಲ್ಲ ಲೆಕ್ಕ ಹಾಕಿ ನಾನು ಪ್ರತಿಯೊಂದು <clears throat> ನಾಟಿ ಮರಿ ಲೋಕಲಲ್ಲೇ ತಗೊಂಡಿದ್ದು.
ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಲ್ಲ ಸೇರಿ. ಹ್ಞೂ.
ಈ ನಾಟಿ ಟಗರುಗಳಿದೆಯಲ್ಲ ಅದೊಂದು 7-8 ಇದೆ ಅಷ್ಟೇ.
ಈ ಕೆಲವರು ಈ ಸಿನ್ನೂರ್ ಮರಿಗಳನ್ನ ಏನು ಮಾಡ್ತಾರೆ, 3 ತಿಂಗಳು ಪರ್ಪಸ್ ಸಾಕ್ತಾರೆ, ಇಲ್ಲ ಕೆಲವರು ವರ್ಷ ಸಾಕಿ ಮಟನ್ ಪರ್ಪಸ್ ಕೊಡ್ತಾರೆ, ಇಲ್ಲ ಅಥವಾ ಬಕ್ರೀದ್ ಬ್ಯಾಚ್ಗೆ ಸಾಕ್ತಾರೆ.
ಹ್ಮ್ ಹ್ಮ್
ನೀವು ಯಾವ ಪರ್ಪಸ್ಗೋಸ್ಕರ ಸಾಕಿದ್ದೀರಾ?
ನಮಗೆ ಬಕ್ರೀದ್ಗೆ ಹೋದ್ರೂ ಪರವಾಗಿಲ್ಲ, ಮತ್ತೆ ಬಿತ್ತನೆ ಪರ್ಪಸ್ಗೆ ಇಲ್ಲಿ ಬರೋರು ನನ್ನ ಕಸ್ಟಮರ್ ಕೇಳ್ತಿದಾರೆ ಆಲ್ರೆಡಿ.
ಹಾಂ. ಬಿತ್ತನೆ ಪರ್ಪಸ್ ಅಂದ್ರೆ ಈ ಮರಿಗಳು.
ಬಿತ್ತನೆ ಅಂದ್ರೆ ಅದೇ ಅವರು ಕ್ರಾಸ್ ಮಾಡ್ಕೊಳ್ಳೋಕ್ಕೋಸ್ಕರ, ಕುರಿಗಳಿರ್ತಾವಲ್ಲ ಕ್ರಾಸ್ ಮಾಡ್ಕೊಳ್ಳೋಕ್ಕೋಸ್ಕರ ಕೇಳ್ತಾರೆ.
ಓಕೆ, ಅಂದರೆ ಅವ್ರದ್ದು ಕುರಿಗಳಿರ್ತವೆ, ಕ್ರಾಸ್ ಮಾಡ್ಕೊಳ್ಳೋಕೆ. Okay sir.
ಈಗ ನನ್ನ ಆಲ್ರೆಡಿ 6 ಕೇಳಿದ್ದಾರೆ. ಈಗ ಯಾವ್ದಕ್ಕೆ ಹೋದ್ರು ಸೇಲ್ ಮಾಡ್ತೀವಿ.
ಹ್ಞೂ
ಮಟನ್ ಪರ್ಪಸ್ಗೆ ಹೋದ್ರು ಕೊಡ್ತೀವಿ, ಬಿತ್ತನೆಗೆ ಹೋದ್ರು ಕೊಡ್ತೀವಿ, ಮತ್ತೆ ಬಕ್ರೀದ ಕೇಳಿದ್ರು ಕೊಡ್ತೀವಿ.
ಹ್ಞೂ ಓಕೆ ಸರ್, ಅಂದರೆ ಯಾವ ರೀತಿ ಎಲ್ಲ ಮೇವು ಕೊಡ್ತಾ ಇದ್ದೀರಾ ಸರ್ ಇವಕ್ಕೆ?
ಸರ್ ನೋಡಿ, ಹೊರಗಡೆ ಬಿಡ್ತೀವಿ. ಹೊರಗಡೆ ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಮೇಯ್ಸ್ಕೊಂಡ್ ಬರ್ತಾರೆ, ಮೇಯಕ್ ಬಿಡ್ತೀವಿ.
ಮೇಯಕ್ಕೆ ಬಿಡ್ತೀರಾ? ಓಕೆ.
ಅದು ಜಾಸ್ತಿ ಹೊತ್ತು ಬಿಡಲ್ಲ, ಒಂದು 2 ಅವರ್ಸ್ ಬಿಡ್ತೀವಿ ಅಷ್ಟೇ. ಆಮೇಲೆ ಸ್ವಲ್ಪ ಉಪ್ಪು ಕಡ್ಡಿಗಳಿದೆ, ಅದನ್ನು ಹಾಕ್ತೀವಿ. ಆಮೇಲೆ ಮುಸ್ಕಿನ ಜೋಳ ಇದೆ, ಮತ್ತು ರಾಗಿ ಹುಲ್ಲು ಹಾಕ್ತೀವಿ. ಮತ್ತು ಸ್ವಲ್ಪ ನೈಟ್ ಮುಸ್ಕಿನ ಜೋಳ ಮತ್ತು ಹಿಂಡಿ ಸ್ವಲ್ಪ ಕೊಡ್ತೀವಿ.
ಹ್ಞೂ ಹ್ಞೂ ಜೋಳ ಮತ್ತು ಹಿಂಡಿ ಕೊಡ್ತೀರಾ?
ಜೋಳ ಹಿಂಡಿ ಕೊಡ್ತೀವಿ,
ಹಸಿ ಮೇವು ಕೊಡ್ತೀರಾ, ರಾಗಿ ಹುಲ್ ಕೊಡ್ತೀರಾ, ಮತ್ತು ತಿಂಡಿ ಕೊಡ್ತೀರಾ?
ರಾಗಿ ಹುಲ್ಲು ಕೊಡ್ತೀವಿ. ಹೌದು,
ಓಕೆ ಸರ್, ಮತ್ತು ಮೇಯಕ್ಕೆ ಹೊರಗಡೆನೂ ಬಿಡ್ತೀರಾ?
ಮೇಯಕ್ಕೆ ಸ್ವಲ್ಪ ಒಂದು 2 ಅವರ್ಸ್ ಬಿಡ್ತಾರೆ, ಜಾಸ್ತಿ ಹೊತ್ತು ಬಿಡಲ್ಲ.
ಹಾಂ, ಈಗ ನೀವು ಮಾರಬೇಕಂದ್ರೆ ಇನ್ನೂ ಎಷ್ಟು ತಿಂಗಳು ಸಾಕ್ಬೇಕು ನೀವು?
ಇನ್ನೊಂದು 3-4 ಮಂತ್ಸ್ ಬೇಕು.
3-4 ಮಂತ್ಸ್ ಬೇಕು.
3-4 ಮಂತ್ಸ್ ಆದರೆ ಆಮೇಲೆ ದೊಡ್ಡ ದೊಡ್ಡದೆಲ್ಲ ಹೋಗುತ್ತೆ, ಸಣ್ಣದಿರುತ್ತೆ.
ಹಾಂ,
ಆಮೇಲೆ ಒಂದು 2-3 ತಿಂಗಳು ಗ್ಯಾಪಲ್ಲಿ
ಅಂದರೆ ನೀವು ಬಿತ್ತನೆಗೆ ಮಾತ್ರ ಮಾಡ್ತಿದ್ದೀರಾ ಇಲ್ಲ ಅಥವಾ ಮಟನ್ ಪರ್ಪಸ್ಗೆ ಯಾರು ಬೇಕಂದ್ರೆ ಕೊಡ್ತೀರಾ?
ಕೊಡ್ತೀವಿ, ಮೂರಕ್ಕೂ ಕೊಡ್ತೀವಿ.